ರಾತ್ರಿಯ ಗೀತೆಗಳು, ಆಗಸ್ಟ್ ಇಪ್ಪತ್ತೈದು. ಕರ್ತನನ್ನು ಕೊಂಡಾಡುವುದು, ಮಹೋನ್ನತನೇ, ನಿನ್ನ ಹೆಸರನ್ನು ಕೀರ್ತಿಸುವುದು ಒಳ್ಳೆಯದು. ಕೀರ್ತನೆಗಳು ತೊಂಬತ್ತೆರಡು ಒಂದು. ದೇವರ ಅದ್ಭುತವಾದ ಯೋಜನೆಯ ಬಗ್ಗೆ ಕೇಳದೇ ಇರುವ ಲಕ್ಷಾಂತರ ಜನರು ಈ ಲೋಕದಲ್ಲಿದ್ದಾರೆ. ಆದ್ದರಿಂದ ದೇವರನ್ನು ಸ್ತುತಿಸುವಲ್ಲಿ ನಮ್ಮ ಬಾಯಿಗಳನ್ನು ಉಪಯೋಗಿಸಬೇಕು. ಹಾಸಿಗೆ ಮೇಲಿರಲಿ ಅಥವಾ ಎಲ್ಲೇ ಇರಲಿ, ನಮ್ಮ ಎಲ್ಲ ವಿಶ್ರಾಂತಿ ಕ್ಷಣಗಳಲ್ಲಿ ನಾವು ನಿರಂತರವಾಗಿ ಕರ್ತನನ್ನು ಸ್ಮರಿಸಬೇಕು. ದೇವರ ಮಹತ್ತರವಾದ ಮತ್ತು ಪವಿತ್ರ ನ್ಯಾಯ ಪ್ರಮಾಣಗಳು ಆತನಲ್ಲಿ ವ್ಯಕ್ತವಾಗುವುದನ್ನು ಕಾಣಬಹುದು. ನಾವು ದೇವರ ಗುಣಲಕ್ಷಣ ಮತ್ತು ತತ್ವಗಳನ್ನು ಆತನ ಎಲ್ಲ ನೀತಿ, ಪ್ರೀತಿ, ದಯೆ, ಜ್ಞಾನದಲ್ಲಿ ವ್ಯಕ್ತವಾಗುವುದನ್ನು ಕುರಿತು ನಾವು ಆಲೋಚಿಸಬೇಕು. ಇದು ನಾವು ಆತನಂತೆಯೇ ಇರಲು ನಮ್ಮನ್ನು ಉತ್ತೇಜಿಸಬೇಕು. ಆತನ ಶ್ರೇಷ್ಠವಾದ ಗುಣಲಕ್ಷಣವನ್ನು ಎಷ್ಟು ಅಧಿಕವಾಗಿ ಮೆಚ್ಚುತ್ತೇವೆಯೋ ಅಷ್ಟೇ ಅಧಿಕವಾಗಿ ಆ ಗುಣಲಕ್ಷಣಗಳನ್ನು ಅನುಕರಿಸಲು ನಾವು ಬಯಸುತ್ತೇವೆ. ಪ್ರಕೃತಿಯಲ್ಲಿ ದೇವರ ಶಕ್ತಿಯುಳ್ಳ ಕಾರ್ಯಗಳನ್ನು ಮತ್ತು ನಮ್ಮ ಕಡೆಗೆ ಆತನು ಕರುಣಿಸುತ್ತಿರುವುದನ್ನು ನಾವು ಎಷ್ಟು ಹೆಚ್ಚಾಗಿ ನೋಡುತ್ತೇವೆಯೋ ಅದೇ ಪ್ರಮಾಣದಲ್ಲಿ ನಮ್ಮ ಹೃದಯಗಳು ಮತ್ತು ತುಟಿಗಳು ಆತನನ್ನು ಸ್ತುತಿಸುತ್ತವೆ. ಈ ವಾಕ್ಯದಲ್ಲಿ ಒಂದು ಪ್ರವಾದನೆಯ ಆಲೋಚನೆ ಇದ್ದರೆ ಅದು ದೇವರ ನಿಷ್ಠಾವಂತ ಜನರು ಕತ್ತಲೆ ಯುಗದಲ್ಲೆಲ್ಲ, ಅಂದರೆ ಈ ಯುಗದ ರಾತ್ರಿಯಿಡೀ ಆತನನ್ನು ಸ್ತುತಿಸುತ್ತಿದ್ದಾರೆ. ಆತನ ನಿಜವಾದ ಜನರೆಲ್ಲರೂ ಆತನನ್ನು ಹೊಗಳಿದ್ದಾರೆ ಮತ್ತು ಸಂತೋಷದ ತುಟಿಗಳಿಂದ ಹಾಗೆ ಹೊಗಳಿದ್ದಾರೆ. ಇದನ್ನು ಹೀಗೆ ಮಾಡದವರು ಆ ವರ್ಗದವರಲ್ಲ.
ಆದ್ದರಿಂದ ನಾವು ನಮ್ಮ ದೇವರನ್ನು ಸ್ತುತಿಸಬೇಕು. ಆತನ ಪವಿತ್ರ ಚಿತ್ತ ಮತ್ತು ಮಾರ್ಗಗಳ ಬಗ್ಗೆ ನಾವು ಹೆಚ್ಚು ಹೆಚ್ಚಾಗಿ ಧ್ಯಾನಿಸಬೇಕು ಮತ್ತು ಅದಕ್ಕೆ ತಕ್ಕಂತೆ ನಡೆಯಲು ಪ್ರಯತ್ನಿಸಬೇಕು. ಹೀಗೆ ಮಾಡಿದರೆ ಅತ್ಯಧಿಕವಾಗಿ ನಾವು ಪರಲೋಕದ ನಮ್ಮ ತಂದೆಯಂತೆ ಆಗಲು ಸಾಧ್ಯವಾಗುತ್ತದೆ. ರಿಪ್ರಿಂಟ್ ನಂಬರ್ ಐದು ಸಾವಿರದ ಏಳುನೂರ ಎಂಬತ್ತೈದು.
ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವಿವತ್ತು ಕೀರ್ತನೆ ತೊಂಬತ್ತೆರಡು ಮೊದಲನೇ ವಚನ ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್.
ಸರ್ವೋನ್ನತನೇ, ಯೆಹೋವನಿಗೆ ಕೃತಜ್ಞತಾಸ್ತುತಿ ಸಲ್ಲಿಸುವುದು, ನಿನ್ನ ನಾಮವನ್ನು ಕೀರ್ತಿಸುವುದು ಲೇಸು. ಇದು ವಚನ.
ಹೌದು.
ಈ ಒಂದು ಚಿಕ್ಕ ಬರಹವನ್ನ ಆಧರಿಸಿ ಆ ದೇವರಿಗೆ ಸ್ತುತಿ ಸಲ್ಲಿಸೋದರ ಮಹತ್ವ ಏನು ಅಂತ ನೋಡೋಣ ಅಂದ್ಕೊಂಡಿದೀವಿ.
ಸರಿ.
ಅಂದ್ರೆ ಮೂಲದಲ್ಲಿ ಸ್ತುತಿಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ಅದು ಏನ್ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಹೌದು.
ಸರಿ, ಯೆಹೋವನಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸುವುದು ಲೇಸು, ಇಲ್ಲಿಂದ ಶುರು ಮಾಡೋಣ ಅಲ್ವಾ?
ಹ್ಮ್.
ಇದರ ಅರ್ಥ ಏನೋ ಆಳವಾಗಿರ್ಬೋದು.
ಹ್ಮ್ ನೋಡಿ, ಆ ವಚನ ಸರಳವಾಗಿ ಕಾಣುತ್ತೆ ನಿಜ.
ಹ್ಮ್.
ಆದ್ರೆ ಮೂಲದ ಪ್ರಕಾರ ಇದು ಕೇವಲ ಮ್, ಒಳ್ಳೆಯದು ಅಂತ ಹೇಳೋದಷ್ಟೇ ಅಲ್ಲ.
ಓ.
ಇದು ಕೃತಜ್ಞತೆ ಮತ್ತೆ ಸ್ತುತಿಯನ್ನ ಒಂದು ಅಂದ್ರೆ ಅತ್ಯಗತ್ಯವಾದ ಒಂದು ಮೂಲಭೂತ ಕ್ರಿಯೆಯಾಗಿ ಗುರುತಿಸುತ್ತೆ.
ಮೂಲಭೂತ ಕ್ರಿಯೆ.
ಹೌದು. ಕೃತಜ್ಞತೆ ಅನ್ನೋದು ಆತನ ಕೆಲಸಗಳಿಗೆ, ಕಾರ್ಯಗಳಿಗೆ, ಸ್ತುತಿ ಅನ್ನೋದು ಆತನ ಸ್ವಭಾವಕ್ಕೆ ಸಲ್ಲೋದು ಅಂತ.
ಓ, ಹಾಗೆ ವ್ಯತ್ಯಾಸ ಇದೆ ಅಲ್ವಾ? ಸರಿ ಸರಿ. ಮೂಲದಲ್ಲಿ ಇನ್ನೊಂದು ವಿಷಯ ಹೇಳಿದ್ದಾರೆ, ಅದು ನನಗೆ ಬಹಳ ಮುಖ್ಯ ಅನ್ಸ್ತು.
ಏನು?
ದೇವರ ಅದ್ಭುತ ಯೋಜನೆಗಳು ಅದು ಎಷ್ಟೋ ಲಕ್ಷಾಂತರ ಜನಕ್ಕೆ ಗೊತ್ತೇ ಇಲ್ಲ. ಹಾಗಾಗಿ ಯಾರಿಗೆ ಗೊತ್ತಿದೆಯೋ ಅವರು ಸ್ತುತಿಸೋದು ಒಂಥರ ಜವಾಬ್ದಾರಿ ಇದ್ದಾಗೆ ಅಂತ.
ಹ್ಮ್ ಹೌದು.
ಇದು ಕೇವಲ ಪರ್ಸನಲ್ ಫೀಲಿಂಗ್ ಅಲ್ಲ, ಇದೊಂದು ಡ್ಯೂಟಿ ತರಾನಾ?
ಖಂಡಿತವಾಗಿ ಆ ಧ್ವನಿ ಇದೆ ಅದರಲ್ಲಿ. ಅಂದ್ರೆ ಜ್ಞಾನ ಇದ್ರೆ ಜವಾಬ್ದಾರಿ ಬರುತ್ತೆ ಅನ್ನೋ ಕಲ್ಪನೆ.
ಸರಿ.
ಯಾರಿಗೆ ದೇವರ ಗುಣಗಳು, ಆತನ ಉದ್ದೇಶಗಳು ಗೊತ್ತಿದೆಯೋ ಅವರದನ್ನ ವ್ಯಕ್ತಪಡಿಸ್ಬೇಕು, ಅಂದ್ರೆ ಸ್ತುತಿಸ್ಬೇಕು. ಅದು ಒಂದು ಸಹಜವಾದ ಅಗತ್ಯವಾದ ಪ್ರತಿಕ್ರಿಯೆ ಅಂತ ಮೂಲ ಹೇಳುತ್ತೆ.
ಹ್ಮ್ ಹಾಗೆ ನಾವು ರೆಸ್ಟ್ ತಗೊಳ್ಳುವಾಗ ಕೂಡ, ಅಂದ್ರೆ ದಿನದ ಯಾವುದೇ ಹೊತ್ತಲ್ಲಾದರೂ ದೇವರನ್ನ ನೆನ್ಸ್ಕೊಳ್ತಾ ಇರಬೇಕು ಅನ್ನೋ ಐಡಿಯಾ ಕೂಡ ಇದೆಯಲ್ಲ?
ಹೌದು.
ಇದು ಕೇವಲ ಏನೋ ಸ್ಪೆಷಲ್ ಟೈಮ್ಗೆ ಮಾತ್ರ ಅಲ್ಲ ಅಲ್ವಾ?
ಅಲ್ಲ ಅಲ್ಲ, ನಿರಂತರವಾಗಿ ಇರ್ಬೇಕು ಅನ್ನೋದ್ರ ಮೇಲೆ ಒತ್ತು ಇದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ.
ಹ್ಮ್.
ಮೂಲ ಓ ಸ್ತುತಿಯನ್ನ ದೇವರ ಸ್ಪೆಸಿಫಿಕ್ ಗುಣಗಳ ಜೊತೆ ಬಹಳ ಸ್ಟ್ರಾಂಗ್ ಆಗಿ ಕನೆಕ್ಟ್ ಮಾಡುತ್ತೆ. ಆತನ ನ್ಯಾಯ, ಪ್ರೀತಿ, ದಯೆ, ಜ್ಞಾನ ಇವುಗಳನ್ನೆಲ್ಲ ನಾವು ಗುರುತಿಸಿ ಮೆಚ್ಚಿಕೊಂಡಾಗ ಮಾತ್ರ ನಮ್ಮ ಸ್ತುತಿ ಅರ್ಥಪೂರ್ಣ ಆಗುತ್ತೆ.
ಅಂದ್ರೆ ಕೇವಲ ಬಾಯಿ ಮಾತಲ್ಲ.
ಖಂಡಿತ ಇಲ್ಲ. ಆ ಗುಣಗಳನ್ನ ಆಳವಾಗಿ ಗ್ರಹಿಸ್ಬೇಕು, ಅದು ಮುಖ್ಯ.
ಓ, ಹಾಗಾದ್ರೆ ಸ್ತುತಿ ಅಂದ್ರೆ ಬರೀ ಹೊಗಳಿಕೆ ಅಲ್ಲ, ಅದು ದೇವರ ಸ್ವಭಾವವನ್ನ ಅರ್ಥ ಮಾಡಿಕೊಳ್ಳೋದು, ಗುರುತಿಸೋ ಪ್ರಯತ್ನವೇ.
ನಿಖರವಾಗಿ ಹೌದು. ಮತ್ತು ಇಲ್ಲಿ ಮತ್ತೊಂದು ಬಹಳ ಮುಖ್ಯವಾದ, ಬಹುಶಃ ತುಂಬಾ ಪರಿಣಾಮಕಾರಿಯಾದ ಒಳನೋಟ ಇದೆ.
ಏನು?
ಮೆಚ್ಚುಗೆ ಅನ್ನೋದು ಅನುಕರಣೆಗೆ ಕಾರಣವಾಗುತ್ತೆ.
ಅನುಕರಣೆ?
ಹೌದು. ಅಂದ್ರೆ ನಾವು ದೇವರನ್ನ ಆತನ ಉದಾತ್ತ ಗುಣಗಳಿಗಾಗಿ ಎಷ್ಟು ಪ್ರಾಮಾಣಿಕವಾಗಿ ಶ್ಲಾಘಿಸುತ್ತೇವೋ ಅಷ್ಟೇ ನಾವು ಆತನ ತರಹ ಆಗಲು, ಆ ಗುಣಗಳನ್ನ ನಮ್ಮ ಜೀವನದಲ್ಲಿ ತರಲು ಪ್ರೇರಣೆ ಪಡಿತೀವಿ.
ವಾವ್!
ಸ್ತುತಿಯೇ ಬದಲಾವಣೆಯ ಮೊದಲ ಹೆಜ್ಜೆ ಆಗ್ಬೋದು ಅಂತ.
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಅಂದ್ರೆ ಸ್ತುತಿ ನಮ್ಮನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ.
ಮೂಲದ ಪ್ರಕಾರ ಹೌದು. ಇದಲ್ಲದೆ ದೇವರ ಕಾರ್ಯಗಳು, ಅಂದ್ರೆ ನಾವು ಪ್ರಕೃತಿಯಲ್ಲಿ ಕಾಣೋ ಸೌಂದರ್ಯ, ಆತನ ಅದ್ಭುತ ಸೃಷ್ಟಿ, ಅಥವಾ ಆತ ನಮ್ಮ ಕಡೆ ತೋರಿಸೋ ಕರುಣೆ, ಇದನ್ನೆಲ್ಲ ನೋಡೋದಕ್ಕೂ ಮತ್ತೆ ಸ್ತುತಿ ಅನ್ನೋ ಸಹಜ ಪ್ರತಿಕ್ರಿಯೆಗೂ ಒಂದು ನಿಕಟ ಸಂಬಂಧ ಇದೆ ಅಂತ ಮೂಲ ವಿವರಿಸುತ್ತೆ.
ಹ್ಮ್ ಸಹಜ ಪ್ರತಿಕ್ರಿಯೆ?
ಹೌದು. ಆತನ ಶ್ರೇಷ್ಠತೆಯನ್ನ, ಆತನ ದಯೆಯನ್ನ ನಾವು ಅನುಭವಿಸಿದಾಗ ನಮ್ಮ ಹೃದಯ, ನಮ್ಮ ತುಟಿಗಳು ತಾವಾಗಿಯೇ ಕೃತಜ್ಞತೆ ಮತ್ತೆ ಸ್ತುತಿಯಲ್ಲಿ ಮಾತಾಡುತ್ತೆ.
ಹ್ಮ್ ಮೂಲದಲ್ಲಿ ಒಂದು ಐತಿಹಾಸಿಕ ಅಥವಾ ಪ್ರವಚನಾತ್ಮಕ ವ್ಯಾಖ್ಯಾನದ ಬಗ್ಗೆನೂ ವೇಡಿದೆ ಅಲ್ವಾ? ಈ ಯುಗದ ರಾತ್ರಿಕಾಲದಲ್ಲಿ ದೇವರ ನಂಬಿಕೆಗಸ್ತ ಜನರು ಆತನನ್ನ ಸ್ತುತಿಸ್ತಾ ಇದ್ರು ಅಂತ. ಏನಿದು ರಾತ್ರಿಕಾಲ?
ಹ್ಮ್ ಮೂಲದಲ್ಲಿ ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಹೇಳಿಲ್ಲ. ಆದ್ರೆ ಬಹುಶಃ ಇದು ಐತಿಹಾಸಿಕವಾಗಿ ಕಷ್ಟದ ಕಾಲಗಳನ್ನ, ಸತ್ಯದ ತಿಳುವಳಿಕೆ ಕಡಿಮೆ ಇದ್ದ ಸಮಯವನ್ನ ಅಥವಾ ಆಧ್ಯಾತ್ಮಿಕವಾಗಿ ಹೋರಾಟದ ಸಮಯವನ್ನ ಸೂಚಿಸ್ತಿರಬಹುದು.
ಹ್ಮ್ ಓಕೆ.
ಮುಖ್ಯವಾದ ಅಂಶ ಏನಂದ್ರೆ, ಆ ಕಷ್ಟದ ಸಂದರ್ಭಗಳಲ್ಲೂ ನಂಬಿಕೆಯುಳ್ಳವರು ಸ್ತುತಿಯ ಮೂಲಕವೇ ದೇವರ ಜೊತೆಗಿನ ತಮ್ಮ ಸಂಬಂಧವನ್ನ ಗಟ್ಟಿಯಾಗಿಟ್ಕೊಂಡಿದ್ರು, ಪೋಷಿಸ್ತಾ ಇದ್ರು. ಇದು ಬರೀ ಖುಷಿ ಇದ್ದಾಗ ಮಾಡೋ ಕೆಲ್ಸ ಅಲ್ಲ.
ಅಂದ್ರೆ ಕಷ್ಟಕಾಲದಲ್ಲಿ ಸ್ತುತಿ ಒಂಥರ ನಮ್ಮನ್ನ ಗಟ್ಟಿ ಇಡೋಕೆ ಸಹಾಯ ಮಾಡುತ್ತೆ, ನಂಬಿಕೆಯನ್ನ ಕಾಪಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ.
ಹೌದು.
ಮತ್ತೆ ಮೂಲದಲ್ಲಿ ಸ್ತುತಿಸ್ದೇ ಇರೋರು ಈ ನಿಜವಾದ ಜನರ ಗುಂಪಿಗೆ ಸೇರಲ್ಲ ಅಂತ ಹೇಳಿ ಅದರ ಪ್ರಾಮುಖ್ಯತೆಯನ್ನ ಇನ್ನೂ ಹೆಚ್ಚು ಮಾಡಿದೆ ಅಲ್ವಾ?
ಹೌದು, ಆ ಪಾಯಿಂಟ್ನ ಮೂಲ ಸ್ಪಷ್ಟವಾಗಿ ಹೇಳುತ್ತೆ. ಇದನ್ನೊಂದು ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ, ಕಷ್ಟದ ಸಮಯದಲ್ಲೂ ನಿರಂತರವಾಗಿ ಸ್ತುತಿ ಮಾಡೋದು ಅಂದ್ರೆ ಅದು ನಂಬಿಕೆಯನ್ನ ಆಕ್ಟಿವ್ ಆಗಿ ಕಾಪಾಡ್ಕೊಳ್ಳೋದು, ಸುಮ್ನೆ ಸಹಿಸ್ಕೊಂಡಿರೋದಲ್ಲ, ಬದಲಾಗಿ ಆಧ್ಯಾತ್ಮಿಕವಾಗಿ ಬೆಳೀತಾ ಹೋಗೋದು ಅಂತ ಅರ್ಥೈಸ್ಬೋದು.
ಸರಿ, ಇದೆಲ್ಲ ಯೋಚನೆಗಳ ಕೊನೆಯಲ್ಲಿ ಮೂಲ ಒಂದು ಪ್ರಾಕ್ಟಿಕಲ್ ಸಲಹೆ ಕೊಡುತ್ತೆ. ದೇವರ ಪವಿತ್ರ ಚಿತ್ತ ಮತ್ತೆ ಆತನ ಮಾರ್ಗಗಳ ಬಗ್ಗೆ ಹೆಚ್ಚು ಧ್ಯಾನ ಮಾಡಬೇಕು, ಅವುಗಳಿಗೆ ತಕ್ಕ ಹಾಗೆ ನಮ್ಮನ್ನ ನಾವು ರೂಪಿಸ್ಕೋಬೇಕು ಅಂತ.
ಹ್ಮ್.
ಇದು ಹೇಗೆ ಸ್ತುತಿಗೆ ಸಂಬಂಧಪಟ್ಟಿದ್ದು?
ಆಕ್ಚುಲಿ ಇದು ಸ್ತುತಿಯ ಕ್ರಿಯಾರೂಪ.
ಓ.
ಅಂದ್ರೆ ಸ್ತುತಿ ಅನ್ನೋದು ಕೇವಲ ಒಂದು ಭಾವನೆ ಅಥವಾ ಬಾಯಿ ಮಾತಾಗುಳಿಯಬಾರ್ದು. ಅದು ನಮ್ಮ ನಡವಳಿಕೆಯಲ್ಲಿ, ನಮ್ಮ ಲೈಫ್ ಸ್ಟೈಲಲ್ಲಿ ಕಾಣ್ಬೇಕು ಅನ್ನೋ ಆಶಯ.
ಹ್ಮ್.
ದೇವರನ್ನ ಆತನ ಗುಣಗಳಿಗಾಗಿ ಸ್ತುತಿಸ್ತೀವಿ ಅಂದ್ರೆ ಆ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಆಗಲೇ ಆ ಅನುಕರಣೆ ಅನ್ನೋ ಐಡಿಯಾ ಪೂರ್ತಿಯಾಗೋದು.
ಹೌದು ಹೌದು.
ಆಗ ನಾವು ನಮ್ಮ ತಂದೆಯಂತೆ ಆಗಲು ಶ್ರಮಿಸ್ತೀವಿ ಅಂತ.
ಹಾಗಾದ್ರೆ ಈ ಮೂಲದ ಪ್ರಕಾರ ಸ್ತುತಿ ಅಂದ್ರೆ ಬರೀ ಹಾಡೋದು, ಮಾತಾಡೋದು ಅಷ್ಟೇ ಅಲ್ಲ. ಅದು ದೇವರ ಸ್ವಭಾವವನ್ನ ಆಳವಾಗಿ ಗುರುತಿಸೋದು, ಅದು ನಮ್ಮನ್ನ ಆತನ ತರಹ ಆಗೋಕೆ ಪ್ರೇರೇಪಿಸೋ ಶಕ್ತಿ, ಮತ್ತೆ ಕಷ್ಟಕಾಲದಲ್ಲೂ ನಮ್ಮ ನಂಬಿಕೆಯನ್ನು ಪೋಷಿಸೋ ಒಂದು ನಿರಂತರ ಪ್ರಕ್ರಿಯೆ.
ಹೌದು, ತುಂಬಾ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ರಿ. ಸ್ತುತಿಯನ್ನ ಒಂದು ಸಮಗ್ರವಾದ, ನಮ್ಮನ್ನೇ ಪರಿವರ್ತನೆ ಮಾಡುವ ಅನುಭವವಾಗಿ ಈ ಮೂಲ ಚಿತ್ರಿಸುತ್ತೆ.
ಹಾಗಾದ್ರೆ ಈ ಸಕ್ರಿಯ ಸ್ತುತಿ ಮತ್ತೆ ಅನುಕರಣೆ ಅನ್ನೋ ಕಲ್ಪನೆ ಇವತ್ತಿನ ನಮ್ಮ ಜೀವನಕ್ಕೆ ಹೇಗೆ ಮುಖ್ಯ ಆಗಬಹುದು?
ಹ್ಮ್ ಅಂತಿಮವಾಗಿ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆ ಇದೆ ನೋಡಿ. ಮೂಲವು ಸ್ತುತಿಯನ್ನ ತಂದೆಯಂತೆ ಆಗುವ ಅನುಕರಣೆಯೊಂದಿಗೆ ಇಷ್ಟು ಸ್ಟ್ರಾಂಗ್ ಆಗಿ ಜೋಡಿಸ್ತೆ ಅಲ್ವಾ?
ಹೌದು.
ಹಾಗಾದ್ರೆ ಈ ದೃಷ್ಟಿಕೋನದಿಂದ ನೋಡಿದ್ರೆ ದೇವರ ಗುಣಗಳನ್ನ ನಮ್ಮ ಜೀವನದಲ್ಲಿ ತರೋಕೆ ಯಾವುದೇ ಪ್ರಯತ್ನ ಮಾಡ್ದೆ ಬರೀ ಬಾಯಿಂದ ಮಾಡುವ ಸ್ತುತಿ ಅದು ನಿಜವಾಗ್ಲೂ ಅಪೂರ್ಣವೇ.
ಹ್ಮ್.
ಹಾಗಿದ್ರೆ ಅದರ ಆಳವಾದ ಪರಿಣಾಮಗಳು ಏನಾಗಿರ್ಬೋದು? ಇದು ಮುಂದಿನ ಚಿಂತನೆಗೆ ಒಂದು ವಿಷಯ ಆಗ್ಬಹುದು.